ಹಾಲು ಅಮೃತಕ್ಕೆ ಸಮ. ಯಾರೂ ದಯಮಾಡಿ ಹಾಲಿಗೆ ನೀರು ಬೆರೆಸಬೇಡಿ. ಪ್ರತಿ ಗ್ರಾಮದಲ್ಲೂ ಒಂದು ನಂದಿನಿ ಡೈರಿ ಆರಂಭಿಸಿ ಅಂತ ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನ ಕರಿಶೆಟ್ಟಿ ಹಟ್ಟಿಯಲ್ಲಿ ನೂತನ ಹಾಲಿನ ಉಪಕೇಂದ್ರ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಮಹಿಳೆಯರು ಎಲ್ಲೂ ಯಾರದ್ದು ಕೂಲಿ ಕೆಲಸಕ್ಕೆ ಹೋಗುತ್ತೀರಾ? ನೀವೇ ಹಸು ಖರೀದಿಸಿ ಪ್ರತಿನಿತ್ಯ ಹಾಲು ಹಾಕಿ ಬೇರೆಯವರ ಹತ್ತಿರ ಕೆಲಸ ಮಾಡುವ ಬದಲು ನೀವೇ ನಿಮ್ಮ ಶಕ್ತಿ ತೋರಿಸಿ. ಗಂಡ, ಮನೆ, ಮಕ್ಕಳನ್ನ ನೋಡಿಕೊಂಡು ದುಡ್ಡು ಮಾಡುವ ಏಕೈಕ ಮಾರ್ಗ ಹಸು ಸಾಕೋದು. ಹಾಲು ಒಂದು ಅಮೃತ ಇದ್ದ ಹಾಗೆ ಆ ಅಮೃತಕ್ಕೆ ನೀರು ಬೆರೆಸಬೇಡಿ. ಯಾಕಂದ್ರೆ ನೀವು ಡೈರಿಗೆ ಹಾಕುವ ಹಾಲನ್ನ ರೋಗಿಗಳು, ಮಕ್ಕಳು, ಹಸುಗೂಸುಗಳು ಕುಡಿತಾವೆ. ಈಗಿನ ದಿನಗಳಲ್ಲಿ ಮಹಿಳೆಯರು ಬಹಳ ಪ್ರಬಲವಾಗಬೇಕು. ಮಹಿಳೆಯರಿಗೆ ಇರುವ ಶಕ್ತಿ ಯಾರಿಗೂ ಇಲ್ಲ. ನಾನು ಈ ವರ್ಷ 100 ಹೊಸ ಡೈರಿಗಳನ್ನ ಮಾಡಿಯೇ ಮಾಡ್ತೀನಿ ಎಂದರು. ಇದೇ ಸಂದರ್ಭದಲ್ಲಿ ಗಂಗಾಧರ್, ತೀರ್ಥಪ್ರಸಾದ್, ಚಂದ್ರಶೇಖರ್, ಬಸವರಾಜ್, ಬೋರಯ್ಯ, ಮಲ್ಲಿಕಾರ್ಜುನ, ವೆಂಕಟೇಶ್, ಗೀತಾನಂದೀಶ್, ಬಂಗಾರಣ್ಣ, ಶಶಿಧರ್ ಮುಂತಾದವರು ಹಾಜರಿದ್ದರು.
ಈ ಕಡೆ ಈ ಕಡೆ ನೋಡಿಲ್ಲ. ಹೆಂಗೆ ಹೊಡ್ಕೋಬೋದು?
ಎಲ್ಲೂ ಇದುವರೆಗೂ ಡೈರಿಗಳಾಗಿಲ್ಲ. ನಾವು ಬಂದ್ಮೇಲೆ ಈಗ ಮೂಡ್ಲುಪಾಳ್ಯದಲ್ಲಿ ಮಾಡಿದೀವಿ. ಮೊನ್ನೆ ಇನ್ನೊಂದು ಯಾವುದು ಮಲ್ಮಾಸಕುಂಟೆ ಅಲ್ಲಿ ಇದು ಮಾಡಕ್ ರೆಡಿ ಮಾಡ್ಕೊಂಡಿದೀವಿ. ನಿಮ್ಗೊಂದು ಈಗಾಗಲೇ ಇವತ್ತು ಪ್ರಾರಂಭ ಮಾಡ್ಕೊಟ್ಟಿದೀವಿ. ಈ ಡೈರಿ ಮಾಡೋ ಉದ್ದೇಶ ಇಷ್ಟೇ, ಹೆಣ್ಮಕ್ಳು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬೇಕು. ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ಸ್ವಾವಲಂಬಿಗಳಾಗ್ಬೇಕು. ಗಂಡನ ಮೇಲೆ ಅಥವಾ ಸಂಸಾರದ ಮೇಲೆ ಅವಲಂಬಿತರಾಗಬಾರ್ದು. ಇನ್ನೊಬ್ಬರನ್ನ ಹೋಗಿ ಕಾಸು ಕೊಡು ಅಂತ ಕೇಳಬಾರ್ದು. ದುಡ್ಡಿನ ವಿಚಾರದಲ್ಲಿ ಗಂಡನೂ ಬೇರೆಯವ್ರೆ ಅಲ್ವಾ? ಜೀವ ಒಂದ್ ಇಡೀ ಹಿಡ್ಕೊಂಡು 10 ರೂಪಾಯಿ ಕೇಳುವಾಗ ಜೀವ ಒಂದ್ ಹಿಡ್ಕೊಂಡು ನಂಗೆ ಗಂಡ ಏನಂತಾನೋ 10 ರೂಪಾಯಿ ಕೇಳಿದ್ರೆ ಅಂತ ಹೇಳ್ಬಿಟ್ಟು ಒಂದು ಜೀವ ಒಂದ್ ಇಡೀ ಮಾಡಿ ದುಡ್ಡು ಕೇಳ್ತೀರ. ಆ ಸ್ಥಿತಿ ಬರಬಾರ್ದು ಹೆಣ್ಮಕ್ಳಿಗೆ ಅಂತ ನಾವು ಊರೂರಲ್ಲಿ ಅಲ್ಲೇ ಒಂದು ಡೈರಿಗಳನ್ನ ಮಾಡ್ತಾ ಇದೀವಿ. ನಿಮ್ಮನೆ ಬಾಗ್ಲಲ್ಲೇ ಹಾಲು ಹಾಕ್ಬೇಕು. ಒಂದು ಶಾಲೆ, ಒಂದು ಹಾಸ್ಪಿಟಲ್ಲು, ಒಂದು ದೇವಸ್ಥಾನ ಎಷ್ಟು ಮುಖ್ಯನೋ ಹಾಗೆ ಪ್ರತಿ ಊರಿಗೆ ಒಂದು ಡೈರಿ ಅಷ್ಟೇ ಮುಖ್ಯ.
ನೀವೆಲ್ಲ ದೇವಸ್ಥಾನ ಕಟ್ಟಕ್ಕೆ ಮುಂದಾಗ್ತೀರ ಹೊರತು ಯಾರಾದ್ರೂ ಡೈರಿ ಮಾಡಕ್ ಮುಂದಾಗ್ತೀರಾ? ಬಹುಶಃ ಆ ಕಾನ್ಸೆಪ್ಟೇ ಇದುವರೆಗೂ ನಮ್ಮಲ್ಲಿ ಯಾರಿಗೂ ಇರ್ಲಿಲ್ವೇನೋ ಗೊತ್ತಿಲ್ಲ. 4 ಕಿಲೋಮೀಟರ್, 5 ಕಿಲೋಮೀಟರ್, 6 ಕಿಲೋಮೀಟರ್ ನಡೆದ್ರೂ ಪರವಾಗಿಲ್ಲ, ನಮಗ್ ಡೈರಿ ಬೇಕು ಅಂತ ಯಾರಿಗೂ ನಿಮ್ಗೆ ಯಾರಿಗೂ ದೇವಸ್ಥಾನ ಕಟ್ಟಿ ಒಂದು ಊರಲ್ಲಿ 4 ದೇವಸ್ಥಾನ ಕಟ್ಟಿ ಅಂತ ಕೇಳ್ತೀರಾ, ದುಡ್ಡು ಹಾಕಿ ಅಂತ ಕೇಳ್ತೀರಾ, ಎಲ್ಲ ಮಾಡ್ತೀರಾ. ಡೈರಿ ಅನ್ನೋದು ಶುರುವಾಗಿದ್ದು ಬಹುಶಃ ನಾನ್ ಗೆದ್ಮೇಲೆ ಇರ್ಬೇಕು ಅನ್ಕೊಂತೀನಿ. ನೀವು ಕೇಳ್ದೇ ಇದ್ರು ಪರವಾಗಿಲ್ಲ, ನಿಮ್ ಕಷ್ಟಗಳು ನಮಗ್ ಗೊತ್ತಿರುತ್ತೆ. ಹಾಗಾಗಿ ಪ್ರತಿ ಊರಲ್ಲೂ ಡೈರಿ ಮಾಡುವಂತ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ.